ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಾನು ರಮ್ಯಾ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮೋಟಿವೇಶನಲ್ ಸ್ಪೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿ. ಸೊ ಅದಕ್ಕೂ ಮುಂಚೆ ನನ್ನ ಒಂದು ವಿಡಿಯೋನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. ನನ್ನ ಒಂದು daily vlogs, mini vlogs, travelling vlogs, food vlogs ಇದನ್ನೆಲ್ಲ ನಾನು ನನ್ನ ಒಂದು ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀನಿ. ಹಾಗೆ ನನ್ನ ಒಂದು ಯೂಟ್ಯೂಬ್ನಲ್ಲಿ ಒಂದು ಮೊದಲ ಸ್ಟೆಪ್ಪನ್ನು ನಾನು ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದರಲ್ಲಿ ಕೆಲವೊಂದಷ್ಟು ಏಳು ಬೀಳುಗಳನ್ನ ನೋಡಿರ್ತೀವಿ, ಬೈಗುಳಗಳು ಅದೆಲ್ಲ ಆಗಿರುತ್ತೆ, ಮನೆಯವರಿಂದ ಪೊಸಿಷನ್ ಎಲ್ಲ ಆಗಿರುತ್ತೆ ಯೂಟ್ಯೂಬ್ ಮಾಡೋರಿಗೆ. ಸೊ ನನ್ನ ಒಂದು ಲೈಫ್ ಜರ್ನಿನಲ್ಲಿ ಯೂಟ್ಯೂಬಿಗೆ ಅಪೋಸಿಷನ್ ಅನ್ನೋದೇನೂ ಆಗಿಲ್ಲ, ಬೈಗುಳ ಅನ್ನೋದೇನೂ ಆಗಿಲ್ಲ. ಯಾಕಂದರೆ ನಾನು ಇದಕ್ಕೂ ಮುಂಚೆನೇ ಯೂಟ್ಯೂಬ್ ಚಾನಲ್ಗಳನ್ನ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಪರ್ಸ್ನಲ್ಲಾಗಿ ಒಂದು ವಿಡಿಯೋ ಚಾನಲ್ ಇರಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಚಾನಲ್ನ ಶುರು ಮಾಡಿದ್ದೀನಿ. ಇದಕ್ಕೂ ಕೂಡ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಗಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ. ನನ್ನ ಒಂದು ಪುಟ್ಟ ಫ್ಯಾಮಿಲಿ ಒಂದು ದೊಡ್ಡ ಫ್ಯಾಮಿಲಿ ಆಗ ಆಗೋದಕ್ಕೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಅವಕಾಶಗಳನ್ನ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ನನ್ನ ಹೆಸರು ರಮ್ಯಾ, ನಾನು ಬೆಂಗಳೂರಿಂದ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಇವತ್ತಿನ ವೀಡಿಯೋ ಟಾಪಿಕ್ ಏನು ಅಂತ ಹೇಳಿ ತಮ್ಮನೇಲಿ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ. ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. ರಮ್ಯಾ ಜೇನು ಅಂತ ಹೇಳಿ ಫಾಲೋ ಮಾಡಿ, ಸರ್ಚ್ ಮಾಡಿ ಸಿಗುತ್ತೆ. ಸೊ ಬನ್ನಿ, ಇವತ್ತಿನ ವೀಡಿಯೋ ಕಂಟೆಂಟ್ ಬಂದು ಲವ್ ಮತ್ತು ಹುಡುಗ ಹುಡುಗಿಯ ಒಂದು ಡಿಸಿಷನ್ಗಳು, ಇದರಿಂದ ಮನೆಯವ್ರ ಮೇಲೆ ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ, ಇದು ಒಬ್ರದೇ ತಪ್ಪಾಗಿರುತ್ತಾ ಅಥವಾ ಇಬ್ಬರು ತಪ್ಪಾಗಿದ್ದರೂ ಕೂಡ ಮನೆಯವರೇ ಯಾವ ರೀತಿಯಾಗಿ ಅದರಿಂದ ಕೆಲವೊಂದು ಒಂದು ನೋವುಗಳನ್ನ ಹೇಗೆ ತಿನ್ನಬೇಕಾಗತ್ತೆ, ಇದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ವೀಡಿಯೋನ ಶುರು ಮಾಡೋಣ. ನಾನು ಈ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ, ಇನ್ಸ್ಟಾಗ್ರಾಮ್ನ ಸ್ಕ್ರೋಲ್ ಮಾಡ್ತಾ ಇರಬೇಕಿದ್ರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ತುಂಬ ಜನ ನೆರೆದಿರ್ತಾರೆ. ಯಾಕಂದರೆ ಇವಾಗ ಆಷಾಢ ಸೀಸನ್ ಆಗಿರ್ಬೋದು, ಪೂಜೆ ಎಲ್ಲ ಮಾಡ್ತಿರೋರು. ಅದರಲ್ಲಿ ಒಬ್ಬರು ತಾಯಿ ಅಂದರೆ ಮಗನ ಕಳ್ಕೊಂಡಿದ್ದಾರೆ ಅನಿಸುತ್ತೆ. ಅವರ ಒಂದು ಮಾತಿನ ಧಾಟಿಯಲ್ಲಿ ಹಾಗೆ ಇದ್ದಿದ್ದು. ಕಳ್ಕೊಂಡಿದ್ದಾರೆ ಅಂತ ಅಂದರೆ ಸಾರಿ, ಕಳ್ಕೊಂಡಿಲ್ಲ ಅಂತ ಅಂದರೆ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಅವ್ರು ಹೇಳಿದ ಒಂದು ಮಾತು ನನಗೆ ಸ್ವಲ್ಪ ಬೇಜಾರು ಅಂತ ಅನ್ನಿಸ್ತು. ಅವ್ರು ಹೇಳಿರೋದ್ರಲ್ಲಿ ಸರಿ ಎಷ್ಟಿದೆಯೋ ತಪ್ಪು ಅಷ್ಟೇ ಕೂಡ ಇದೆ. ಯಾಕಂತಂದರೆ ಅವ್ರು ಹೇಳಿದರು, ಮ ನನ್ನ ಮಗ ಇವಾಗ ಇಲ್ಲ ನನ್ನ ಹತ್ರ, ನನ್ನ ಜೊತೆಗೆ ನನ್ನ ಮಗ ಇಲ್ಲ, ಅವನು ಲವ್ ಮಾಡಿದ್ದ, ಅವಳಿಗೋಸ್ಕರ ಅವನು ನಮ್ಮಿಂದ ದೂರ ಹೋಗಿದ್ದಾನೆ. ಆದರೆ ಅವನು ಲವ್ ಮಾಡಬೇಕಿದ್ರೆ ಇದ್ದಂತಹ ಧೈರ್ಯ ಅವಳನ್ನ ಮದುವೆ ಮಾಡಿಕೊಂಡು ಸಾಕುವಾಗ ಯಾಕಿರಲಿಲ್ಲ, ಯಾಕೆ ನಮ್ಮನ್ನೆಲ್ಲ ದೂರ ಮಾಡ್ಕೋತೀರಾ, ನೀವು ಮದುವೆ ಮಾಡ್ತೀರಾ, ಮದುವೆ ಮಾಡ್ಕೋತೀರಾ, ಪ್ರೀತಿ ಮಾಡ್ಕೋತೀರಾ, ಮಾಡ್ಕೊಳ್ಳಿ, ಆದರೆ ತಂದೆ ತಾಯಿಗಳಿಗೆ ನೋವು ಕೊಡುವಂತಹ ಒಂದು ವಿಷಯಗಳನ್ನ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಬೇಡಿ ಅನ್ನೋದು ಆ ತಾಯಿಯ ಒಂದು ಹೇಳಿಕೆಯಾಗಿತ್ತು. ಅದನ್ನು ನಾನು ಒಪ್ಕೋತೀನಿ. ಪ್ರೀತಿ ಮಾಡಿದ ಮೇಲೆ ಮದುವೆ ಆಗಬೇಕು, ಇಲ್ಲ ಅಂತ ಅಂದರೆ ನಿಮ್ಮ ಒಂದು ಲೈಫ್ ಏನಿರುತ್ತೆ ಅದನ್ನು ಸಪ್ರೇಟಾಗಿನೋ ಅಥವಾ ಇಬ್ಬರು ಒಟ್ಟಿಗೆ ಏನೋ ಕಳೀತೀರ, ಅದು ನಿಮ್ಮ ಒಂದು ಒಂದು ಅಭಿಪ್ರಾಯ ಆಗಿರುತ್ತೆ, ನಿಮ್ಮ ಒಂದು ಜೀವನ ಆಗಿರುತ್ತೆ. ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡೋದಿಲ್ಲ. ಸೊ ಆ ತಾಯಿ ಹೇಳಿದ ಮತ್ತೊಂದು ಮಾತು, ಆ ಹೆಣ್ಮಕ್ಳು ತಂದೆ ತಾಯಿಗಳು ಚೆನ್ನಾಗಿದ್ದಾರೆ, ಗಂಡ್ಮಕ್ಳು ತಂದೆ ತಾಯಿಗಳು ಮಾತ್ರ ಈ ರೀತಿಯಾಗಿ ಬೀದಿಗೆ ಬಂದಿರೋದು ಅನ್ನೋ ಒಂದು ಮಾತನ್ನು ಹೇಳಿದರು. ಸೊ ಅದು ನನಗೆ ತುಂಬಾ ಬೇಜಾರನ್ನಿಸ್ತು. ಅವರು ಅವ್ರ ನೋವಿಂದ ಹೇಳಿದ್ದಾರೆ, ಅದನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಓಕೆ. ಆದರೆ ಹೆಣ್ಮಕ್ಳು ತಂದೆ ತಾಯಿಗಳು ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ ಅಂತ ಹೇಳೋದು ತಪ್ಪಾಗತ್ತೆ. ಯಾಕೆ ಅಂತಂದರೆ ಗಂಡು ಮಕ್ಕಳು ಎಷ್ಟು ನೋವನ್ನ ತಿಂದಿರ್ತಾರೋ ಅಷ್ಟೇ ಹೆಣ್ಮಕ್ಳು ನೋವನ್ನ ತಿಂದಿರ್ತಾರೆ. ಹೆಣ್ಮಕ್ಳು ಒಳ್ಳೆಯವರು ಅವರು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ. ಸೊ ತಪ್ಪು ಇಬ್ಬರಲ್ಲೂ ಇರುತ್ತೆ. ಇಬ್ಬರು ಒಟ್ಟಿಗೆ ಕೂತು ಮಾತಾಡಿ ಈ ಒಂದು ವಿಚಾರನ ಅವರು ಸರಿ ಮಾಡ್ಕೋಬೋದಾಗಿರುತ್ತೆ. ಪ್ರೀತಿ ಮಾಡಬೇಕಿದ್ರೆ, ಜೊತೆಗೆ ಓಡಾಡಬೇಕಿದ್ರೆ ಇಬ್ಬರು ಮಾತಾಡ್ಕೊಂಡೇ ಇರ್ತಾರೆ ಅಂತ ಅಂದಮೇಲೆ ಅವರು ಬೇರೆ ಆಗಬೇಕಿದ್ರು ಅಷ್ಟೇ, ಅವ್ರ ಮನೆಯವ್ರಿಗೆ ಒಪ್ಪಿಸ್ಬೇಕಿದ್ರು ಅಷ್ಟೇ, ಅವರು ಮಾತಾಡ್ಕೊಂಡೇ ಈ ಒಂದು ವಿಚಾರಗಳಲ್ಲಿ ಮುಂದುವರಿಬೇಕಾಗುತ್ತೆ. ಏಕಾಏಕಿ ಅವನೇ ಮೋಸ ಮಾಡ್ದ ಅಥವಾ ಹುಡುಗಿನೇ ಮೋಸ ಮಾಡಿದ್ಲು ಅಂತ ಹೇಳಿ ಅವರು ಅವ್ರ ಪ್ರಾಣನ ತೆಕ್ಕೊಳ್ಳೋದೇನಿದೆ ಅದನ್ನು ಯಾರು ಕೂಡ ಒಪ್ಪೋದಿಲ್ಲ, ಆ ದೇವರು ಕೂಡ ಒಪ್ಪೋದಿಲ್ಲ. ದೇವ್ರು ಕೊಟ್ಟಿರುವಂತಹ ಪ್ರಾಣ ಆ ದೇವರಾಗಿ ತಗೊಳ್ಳೋವರೆಗೂ ನಾವು ಕಾಯಬೇಕಾಗತ್ತೆ. ಸೊ ನಾವು ನಮಗೋಸ್ಕರ ಬದುಕಬೇಕು, ನಮ್ಮ ಮನೆಯವ್ರಿಗೋಸ್ಕರ ಬದುಕಬೇಕು. ಪ್ರೀತಿ ಮಾಡಿ ಬಿಟ್ಟೋಗ್ತೀನಿ ಅಂತಂದರೆ ಬಿಟ್ಟೋರ್ಗೋ ಬಿಟ್ಟೋಗೋರ್ಗೋಸ್ಕರ ನೀವ್ಯಾಕೆ ಕೊರಗ್ತೀರಾ? ಅವರೇ ಚೆನ್ನಾಗಿರ್ತೀನಿ ಅಂತ ಹೇಳಿ ನಂಬ್ಕೋತಾರೆ, ಅವರೇ ಚೆನ್ನಾಗಿರ್ತೀವಿ ಅಂತ ಹೇಳಿ ನಮ್ಮ ಮುಂದೆ ತೋರಿಸ್ಕೋತಾರೆ ಅಂತ ಅಂದರೆ ಅವ್ರಿಗಿನ್ನ ಚೆನ್ನಾಗಿರ್ತೀವಿ ಅಂತ ನಾವು ತೋರಿಸ್ಕೋಬೇಕಾಗಿರುತ್ತೆ. ಅದರಲ್ಲಿ ದುಡುಕಿ ನಿರ್ಧಾರ ತಗೊಳ್ಳುವಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಇದ್ರ ಇದನ್ನು ಯಾರು ಕೂಡ ಕ್ಷಮಿಸೋದಿಲ್ಲ. ಇದರಿಂದ ನಿಮ್ಮ ಜೀವನ ನೀವೇ ಕಳ್ಕೊಂಡಿರೋ ಥರ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಈ ಒಂದು ಪರಿಸ್ಥಿತಿ ಬರುತ್ತೆ, ಗಂಡ ಹೆಂಡತಿ ಸತ್ತೋಗಿರೋದು. ಅವರು ನೋವು ನಿಮ್ಮ ನೋವಿಗಿನ್ನ ಅತಿ ಹೆಚ್ಚಾಗಿ ಇರುತ್ತೆ. ನೀವು ಜೀವನದಲ್ಲಿ ಏನೂ ನೋಡಿರೋದಿಲ್ಲ, ಯಾವ ಕಷ್ಟಗಳನ್ನೂ ನೋಡಿರೋದಿಲ್ಲ. ಎಷ್ಟೋ ಒಂದು ನೂರು ಜೋಡಿಗಳು ಪ್ರೀತಿ ಮಾಡ್ತಾರೆ ಅಂತ ಅಂದ್ರಲ್ಲಿ ಅದರಲ್ಲಿ ಒಂದು ಪರ್ಸೆಂಟ್ ಮಾತ್ರ ಸಕ್ಸಸ್ಫುಲ್ ಆಗಿರ್ತಾರೆ. ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟು ಮದುವೆ ಆಗೋವರೆಗೂ ಜೊತೆಗಿರ್ತಾರೆ, ಮದುವೆ ಆದಮೇಲೆ ಒಂದು ವರ್ಷ ಜೊತೆಗಿರ್ತಾರೆ. ಇಷ್ಟರಲ್ಲೇ ಎಲ್ಲ ಕಿತ್ತಾಟಗಳಾಗೋಗ್ಬಿಡುತ್ತೆ. ಅದಕ್ಕೆ ತಂದೆ ತಾಯಿಗಳು ಇದನ್ನು ಒಪ್ಪೋದಿಲ್ಲ. ಮದುವೆ ಆದಮೇಲೆ ನೀವು ಇಷ್ಟಪಟ್ಟಿದ್ದೀರಾ ಅಂತ ಅಂದಮೇಲೆ ಮದುವೆ ಮಾಡ್ಕೊಳ್ಳಿ, ಚೆನ್ನಾಗಿ ಬಾಳಿ. ನಾವು ಮದುವೆ ಮಾಡ್ಕೊಂಡಿರೋದಕ್ಕೆ ನಾವು ಬಾಳ್ತಾ ಇದ್ದೀವಿ ಅಂತ ಹೇಳಿ ಮತ್ತೊಬ್ಬರಿಗೆ ತೋರಿಸ್ಕೋಬೇಕು, ನಾವು ಚೆನ್ನಾಗಿರಬೇಕು ಅನ್ನೋದು ಮಾತ್ರ ನಮ್ಮ ಜೀವನ ಆಗಿರಬೇಕು. ಇವಾಗ ಬ್ಯಾ ಬೇರೆ ಯಾರೋ ಏನೋ ಬೇರೆ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಜೀವನದ ದಾರಿಗಳನ್ನ ಬದಲಾಯಿಸ್ಕೋಬಾರ್ದು. ನೀವು ಪ್ರೀತಿ ಮಾಡ್ತೀರಾ, ಪ್ರೀತಿ ಮಾಡಿ. ಮದುವೆ ಆಗಬೇಕಾ, ಮದುವೆ ಮಾಡ್ಕೊಳ್ಳಿ. ಆದರೆ ನೀವಿಬ್ಬರೂ ಮದುವೆ ಮಾಡ್ಕೊಳಕ್ಕಾಗಲ್ಲ ಅಂತಂದರೆ ಹೇಳಬಹುದು, ನಮ್ಗೆ ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿ. ಅದನ್ನು ಮನೆಯವ್ರಿಗಾದರೂ ಹೇಳಿ ಆಗ್ಬೋದು, ಅಥವಾ ಮನೆಯವ್ರ ಜೊತೆ ಕೂತ್ಕೊಂಡು ನಿರ್ಧಾರ ಮಾಡಿ ನೀವು ಮದುವೆ ಆಗ್ಬೋದು. ಮನೆಯವ್ರು ಒಪ್ಕೊಂಡಿಲ್ಲ ಅಂತ ಅಂದರೆ ನೀವು ಮೇಜರ್ ಆಗಿದ್ದರೆ ನೀವು ಮದುವೆ ಮಾಡ್ಕೋಬೋದು. ಇದು ನಿಮ್ಮ ಲೈಫ್ ಸ್ಟೈಲ್ ಆಗಿರುತ್ತೆ. ಇದಕ್ಕೆ ಕಾನೂನು ಪ್ರಕಾರನೂ ಕೂಡ ಒಪ್ಪಿಗೆ ಇದೆ. ಇದು ನಿಮ್ಮ ಒಂದು ದಾಟಿ. ನಿಮ್ಮ ಮನೆಯಲ್ಲಿ ಒಪ್ಕೊಳ್ಳಿಲ್ಲ ಅಂತ ಅಂದರೂ ಕೂಡ ಅದು ನಿಮ್ಮ ಒಂದು ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಿಮ್ಮ ಒಂದು ನಿರ್ಧಾರಕ್ಕೆ ಬಿಟ್ಟಿರೋದು. ಹಾಗಂತ ಒಂದು ಜೀವನ ತೆಕ್ಕೊಳ್ಳೋ ಅಂತಹ ಕೆಲಸಗಳನ್ನ ಯಾರು ಕೂಡ ಮಾಡಬೇಡಿ. ಅದು ಅಲ್ಲದೆ ಹೆಣ್ಮಕ್ಳು ಅಪ್ಪ ಅಮ್ಮಂದಿರು ಮದುವೆ ಮಾಡಿಕೊಟ್ಟ ತಕ್ಷಣವೇ ಅವರು ಓ ನನ್ನ ಜವಾಬ್ದಾರಿ ಕಳೆದೋಯ್ತು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಅವರು ನೆಮ್ಮದಿಯಾಗಿರೋದಿಲ್ಲ. ಗ ಹುಡುಗ ಸತ್ತೋದ ಅಥವಾ ಗಂಡ ಸತ್ತೋದ ಅಂತ ಹೇಳ್ಬಿಟ್ಟು ಅವರು ಖುಷಿಯಾಗಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಯಾಕಂತಂದರೆ ಬದುಕಿರೋವರೆಗೂ ಆ ಹೆಣ್ಮಗಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಅವ್ರಿಗೇನಾದರೂ ಮಕ್ಕಳು ಇತ್ತು ಅಂತಂದರೆ ಅವ್ರನ್ನ ಸಾಕಿ ಅವರ ಭವಿಷ್ಯನ ಕಟ್ಕೊಡ್ಬೇಕು ಅನ್ನೋ ಜವಾಬ್ದಾರಿನೂ ಕೂಡ ಅವ್ರ ತಲೆ ಮೇಲೆ ಬಿದ್ದಿರುತ್ತೆ. ಗಂಡು ಮಗ ಸತ್ತೋದ ಅಂತ ಹೇಳಿ ಸ್ವಲ್ಪ ದಿನ ಕೊರಗ್ಬಿಟ್ಟು ನೀವು ಬಿಡು ಹೋದರೆ ಹೋಯ್ತು, ನನ್ನ ಮಗನೇ ಹೋಗಿದ್ದಾನೆ ಅವಳೇನಕ್ಕೆ ಹಾಗೆ ಹೀಗೆ ಅಂತ ಹೇಳಿ ದಬಾಯಿಸ್ಕೊಂಡು ಇರೋರು ಇದ್ದಾರೆ, ತುಂಬ ಜನ ಇದ್ದಾರೆ. ಅಥವಾ ನನ್ನ ಮಗ ಹೋಗಿದ್ದಾನೆ, ನನ್ನ ಮಗನ ನೆನಪಿಗೆ ನನ್ನ ಮಗನೇ ಮತ್ತೆ ಹುಟ್ಟು ಬಂದಿದ್ದಾನೆ ಅಂತ ಹೇಳಿ ಮ ಸೊಸೆ ಮಕ್ಕಳ ಜೊತೆ ಇರುವಂತಹ ಸಂಬಂಧಗಳು ಕೂಡ ತುಂಬ ಇದೆ. ಅದರಲ್ಲಿ ಹೆಣ್ಮಕ್ಳು ತಂದೆ ತಾಯಿಗಳು ಆರಾಮಾಗಿರ್ತಾರೆ, ಗ ಹುಡುಗ ಸತ್ತೋದ್ರು ಕೂಡ ಅಂತ ಹೇಳೋದು ತಪ್ಪು. ಆ ಮಾತನ್ನು ನಾನು ಒಪ್ಪೋದಿಲ್ಲ. ಅದೇ ಪ್ರಕಾರ ಹುಡುಗಿ ಸತ್ತೋದ ತಕ್ಷಣವೇ ಹುಡ್ಗಂಗೂ ಬೇರೆ ಮದುವೆ ಎಲ್ಲ ಮಾಡ್ತಿರಲ್ಲ, ಹಾಗಿದ್ಮೇಲೆ ಹುಡ್ಗನ ತಂದೆ ತಾಯಿಗಳು ಆರಾಮಾಗಿರ್ತಾರಲ್ವ, ಆ ಮಾತನ್ನು ಯಾಕೆ ಒಪ್ಕೊಳ್ಳೋದಿಲ್ಲ? ಆ ಆ ಒಂದು ಲೇಡಿ ಹೇಳಿರೋ ಮಾತು ನನಗೆ ತುಂಬಾ ಬೇಜಾರಾಯಿತು. ಅದರಲ್ಲಿ ನೀವು ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರೆ, ನೀವು ಪ್ರೀತಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ನಿರ್ಧಾರ ಹೇಗಾಗಿರುತ್ತೋ, ಬೇರೆ ಆಗಬೇಕು ಅನ್ನೋದು ನಿಮ್ಮ ನಿರ್ಧಾರ ಆಗಿರುತ್ತೆ. ಹಾಗಂತ ಸಾಯಬೇಕು ಅಂತ ಹೇಳಿ ಎಲ್ಲೂ ಯಾರೂ ಕೂಡ ಹೇಳಿಲ್ಲ. ಅದು ನೀವು ನಿಮ್ಮ ಮೂರ್ಖತನದಿಂದ, ನಿಮಗೆ ಪ್ರಪಂಚನ ಎದುರಿಸೋದಕ್ಕೆ ಇಲ್ಲದೆ ಇರುವಂತಹ ಧೈರ್ಯದಿಂದ ಆಗಿರುವಂಥದ್ದು. ಯಾರೂ ಕೂಡ ಒಂದು ಇವಾಗ ನಮ್ಮ ಒಂದು ಜೀವನನ ಕಳ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರ್ತಾ ಇದ್ದೀವಿ ಅಂತಂದರೆ ಆ ನಿರ್ಧಾರವನ್ನು ಕೂಡ ಯಾರು ಮಾಡೋದು ಬೇಕಾಗಿಲ್ಲ. ಆ ಅಧಿಕಾರನೂ ಕೂಡ ದೇವರು ನಮಗೆ ಕೊಟ್ಟಿಲ್ಲ. ಇರೋವರೆಗೂ ಇರಿ, ದೇವರು ಎಲ್ಲಾದರೂ ಕೂಡ ಒಂದು ತುತ್ತು ಅನ್ನನ ಹಾಕ್ತಾನೆ. ನಮ್ಮ ಒಂದು ಕಾಲ ಮುಗೀತು ಅಂತಂದರೆ ದೇವರು ಯಾವುದೇ ರೂಪದಲ್ಲಾದರೂ ಕೂಡ ನಮ್ಮನ್ನು ಕರ್ಕೋತಾನೆ. ನಾವು ಎಷ್ಟೇ ಶ್ರೀಮಂತರಾಗಿರ್ಬೋದು, ಎಷ್ಟೇ ಬಡವರಾಗಿರ್ಬೋದು, ನಾವು ಆರೋಗ್ಯವಾಗಿರ್ಬೋದು, ಅನಾರೋಗ್ಯವಾಗಿರಬಹುದು, ನಮ್ಮ ಒಂದು ಕಾಲ ಮುಗೀತು ಅಂತ ಅಂದಮೇಲೆ ಯಾವುದಾದ್ರೂ ರೂಪದಲ್ಲಿ ನಾವು ಹೋಗಿರ್ತೀವಿ. ಹಾಗಂತ ನಮ್ಮ ಒಂದು ಜೀವನನ ನಾವೇ ನಮ್ಮ ಒಂದು ಮನೆಯವರನ್ನ ಒಂದು ನೋಡ್ಕೊಳ್ಳೋಕೆ ಆಗದೇ ಇರುವಂತಹ ಪರಿಸ್ಥಿತಿನಲ್ಲಿ ಬಿಟ್ಟು ನಾವು ಹೋಗಬಾರ್ದು. ಸೊ ಆ ನಿರ್ಧಾರಗಳನ್ನ ತಗೊಳ್ಳೋದನ್ನು ನಾವು ತಪ್ಪು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇಷ್ಟಪಟ್ಟವರು ಮದುವೆ ಆಗಿ ಮನೆಯವ್ರಿಗೆಲ್ರಿಗೂ ಕೂಡ ಒಪ್ಪಿಸಿ ಮದುವೆ ಆಗೋದಕ್ಕೆ ಟ್ರೈ ಮಾಡಿ. ಆಗಿಲ್ಲ ಅಂತಂದರೂ ಕೂಡ ಮನೆಯವರೆಲ್ಲರ ಜೊತೆನೂ ಖುಷಿಯಾಗಿರಿ. ಹಾಗಂತ ಒಂದು ನಿಮ್ಮ ಜೀವನ ಕೊನೆ ಮಾಡ್ಕೊಳ್ಳೋದು, ನಿಮ್ಮ ಜೀವನನ ಕೊನೆ ಮಾಡ್ಕೊಳ್ಳುವಂತಹ ನಿರ್ಧಾರಗಳಿಗೆ ಹೋಗಬೇಡಿ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡಿರ್ತಾರೆ, ನನ್ನ ಕೊನೆವರೆಗೂ ನನ್ನ ಜೊತೆಗಿರ್ತಾರೆ ಅಂತ ಹೇಳಿ ತುಂಬ ಜನ ಅಂದ್ಕೊಂಡಿರ್ತಾರೆ. ಅದು ಅಲ್ಲದೆ ಇನ್ನು ಕೆಲವರು ಅವ್ರಿಗಂತೂ ಧೈರ್ಯ ಇರಲ್ಲ ಮನೆಯವ್ರನ್ನ ಫೇಸ್ ಮಾಡೋದಕ್ಕೆ, ಹಾಗಂತ ಅವರಿಗೆ ಪ್ರಾಣ ಕಳ್ಕೊಳ್ಳೋಂಥ ಧೈರ್ಯನೂ ಇರೋದಿಲ್ಲ. ಹೋರಾಟ ಮಾಡ್ತಾರೆ, ಕೊನೆವರೆಗೂನಾದ್ರೂ ನನ್ನ ಪ್ರೀತಿ ನನಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಅಪ್ರಿಷಿಯೇಟ್ ಮಾಡಬಹುದು. ಏನೋ ಸಾಯೋ ಸಾಯೋ ಗಳಿಗೆಲ್ಲೂ ಕೂಡ ನಮಗೆ ಒಂದು ಅವಕಾಶ ಸಿಕ್ಕರೆ ಬದುಕ್ಬೋದು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಆ ಒಂದು ಪ್ರಯತ್ನ ಕೂಡ ಮಾಡಿ. ದೇವ್ರು ಕೊಟ್ಟಿದ್ದಾನೆ ನಮ್ಮ ಭವಿಷ್ಯನ, ದೇವರು ನಿರೂಪಿಸ್ತಾನೆ. ಹಾಗಂತ ಯಾರು ಕೂಡ ನಮ್ಮ ಒಂದು ಜೀವನ ನಾವೇ ಕಳ್ಕೋಬೇಕು ಅನ್ನೋ ಪ್ರಯತ್ನನ ಮಾಡಬಾರ್ದು ಅನ್ನೋ ಉದ್ದೇಶನ ನಾನು ಹೇಳ್ತಾ ಇದ್ದೀನಿ. ಹಾಗೆ ಪ್ರೀತಿ ಮಾಡಿರೋರಿಂದ ಅಪ್ಪ ಅಮ್ಮಂಗೆ ಮತ್ತು ಅವ್ರ ಮನೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ನೋಡ್ಕೊಳ್ಳಿ. ನೀವು ನಿಮ್ಮ ಜೀವನನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಅದರಲ್ಲಿ ಬರುವಂತಹ ಕಷ್ಟ ಸುಖಗಳು ಕೂಡ ನಿಮ್ಮದೇ ಸೆಲೆಕ್ಷನ್ ಆಗಿರುತ್ತೆ. ಆ ಸೆಲೆಕ್ಷನ್ ಜವಾಬ್ದಾರಿಗಳನ್ನ ತಂದು ಮನೆಯವ್ರ ಮೇಲೆ ಹೇರಬೇಡಿ.
ಬಿಟ್ಟು ಬರೋದಾಗಿರಬಹುದು, ಅಥವಾ ನನಗೆ ಅವ್ನಿಗೆ ಇಷ್ಟ ಇಲ್ಲ ಡೈವರ್ಸ್ ಕೊಡ್ತೀನಿ ಅಂತ ಅನ್ನೋದಾಗಿರ್ಬೋದು. ತೀರಾ ಅತಿಯಾಗಿ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಂದಾಗ ಅಂಥ ನಿರ್ಧಾರಗಳನ್ನ ತಗೊಳ್ಳೋದು ಓಕೆ. ಚಿಕ್ಕ ಪುಟ್ಟದಕ್ಕೆಲ್ಲ ಜಗಳ ಮಾಡ್ಕೊಂಡು ಆ ಥರ ನಿರ್ಧಾರಗಳನ್ನ ತಗೊಳ್ಳೋದ್ರ ಬದಲು ನೀವು ಮದುವೆ ಆಗದೆ ದೂರ ಉಳಿದ್ರೇ ತುಂಬ ಒಳ್ಳೆಯದು ಅನಿಸುತ್ತೆ. ಎಷ್ಟೋ ಕೆಲವೊಬ್ಬರು ಕೆಲವೊಂದು ಕೆಲವೊಬ್ಬರು ಹೇಳ್ತಾರೆ, ನಾನು ಅಂದ್ಕೊಂಡಿದ್ದೆ ಮದುವೆ ಆದಮೇಲೆ ನಾನು ಹೀಗಿರ್ತೀನಿ ಅಂತ ಹೇಳಿ, ಆದರೆ ನನ್ನ ಒಂದು ಅನಿಸಿಕೆ ಏನಿದೆ ಅದು ಒಪಿನಿಯನ್ ಎಲ್ಲ ಚೇಂಜ್ ಆಯಿತು, ಮದುವೆ ಆಗಬಾರ್ದಾಗಿತ್ತು ಅಂತ ಎಲ್ಲ ಬರುತ್ತೆ. ಲವ್ ಮ್ಯಾರೇಜ್ ಆದರೂ ಅಷ್ಟೇ, ಅರೇಂಜ್ ಮ್ಯಾರೇಜ್ ಆದರೂ ಅಷ್ಟೇ, ನಾವು ಹೇಗೆ ಹೊಂದ್ಕೊಂಡು ಬ ಬದುಕ್ತೀವಿ ಅನ್ನೋದ್ರ ಮೇಲೆ ಅಷ್ಟೇ ನಮ್ಮ ಒಂದು ಜೀವನ ನಿರ್ಧಾರ ಆಗಿರುತ್ತೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ, ಅವ್ರಿಗೂ ಕೂಡ ಅವರು ನಮ್ಮ ಲೈಫ್ ಸ್ಟೈಲ್ ಇದಲ್ಲ, ನನಗೆ ಈ ಒಂದು ವೇ ಸರಿ ಇಲ್ಲ, ನಾನು ಈ ಒಂದು ದಾಂಪತ್ಯ ಜೀವನದಲ್ಲಿ ಹೋದರೆ ನನ್ನ ಒಂದು ಅಚೀವ್ಮೆಂಟ್ಸಿಗೆ ಇದು ದಾರಿ ಸಿಗೋದಿಲ್ಲ ಅಂತ ಹೇಳಿ ಡೈವರ್ಸ್ ತಗೋತಾರೆ. ಅದನ್ನು ಅಪ್ರಿಷಿಯೇಟ್ ಮಾಡ್ತೀರಾ, ಅದನ್ನು ಒಪ್ಕೋತೀರಾ? ಲವ್ ಮ್ಯಾರೇಜ್ ಆದರೂ ಕೂಡ ಹಾಗೆ ಅನ್ಕೋತಾರೆ. ಆದರೆ ನೀವು ಮದುವೆ ಆದಮೇಲೆ ನಿಮ್ಮ ಜೀವನ ಹೇಗಿರಬೇಕು ಅನ್ನೋದನ್ನು ನೀವು ಕೂತ್ಕೊಂಡು ನಿರ್ಧಾರ ಮಾಡಬೇಕು. ಮದುವೆ ಆಗೋದಕ್ಕೂ ಮುಂಚೆ ಕೂತ್ಕೊಂಡು ಮಾತಾಡಿರಬೇಕು. ಹೀಗಿದ್ದಾಗ ಮಾತ್ರ ಒಂದು ನಮ್ಮ ಒಂದು ಮದುವೆ ಜೀವನ, ಮುಂದಿನ ಜೀವನ ಏನಿರುತ್ತೆ ಅದನ್ನು ಸಕ್ಸಸ್ಫುಲಿ ನಡ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ತುಂಬ ನಾವು ಹಿಂದಿನ ಕಾಲಗಳಲ್ಲಿ ಈ ರೀತಿ ಡೈವರ್ಸ್ ಆಗಿರ್ಬೋದು, ಬಿಟ್ಟೋಗೋದಾಗಿರ್ಬೋದು, ಇದನ್ನು ಯಾವುದನ್ನು ನೋಡೇ ಇಲ್ಲ. ನೂರಲ್ಲಿ ಒಂದು ಪರ್ಸೆಂಟು ಕೂಡ ಇಲ್ಲ ಅಂತ ಅನಿಸುತ್ತೆ. ಆದರೆ ಇವಾಗ ನೂರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಮದುವೆ ಆಗಿ ಮೂರು ವರ್ಷ ನಾಲ್ಕು ವರ್ಷಕ್ಕೆಲ್ಲ ಬಿಟ್ಟೋಗ್ಬಿಡೋದು ಅಥವಾ ಅವರು ಸತ್ತೋಗ್ಬಿಡೋದು, ಇದೆಲ್ಲ ಅತಿ ಹೆಚ್ಚಾಗಿದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಒಂಟಿಯಾಗಿ ದಾಂಪತ್ಯ ದಾಂಪತ್ಯ ಜೀವನದಿಂದ ಒಂಟಿಯಾಗಿ ನಡೆಯೋದಿದೆಯಲ್ಲ, ಅದು ತುಂಬ ಕಷ್ಟದ ಜೀವನ ಅಂತ ಹೇಳ್ಬಿಟ್ಟು ಅದು ಹೇಳಿದಷ್ಟು ಸುಲಭ ಆಗೋದಿಲ್ಲ. ಅದನ್ನು ಅನುಭವಿಸೋರ್ಗೆ ಮಾತ್ರನೇ ಆ ಒಂದು ಕಷ್ಟ ಗೊತ್ತಾಗತ್ತೆ. ಸೊ ಇದರಲ್ಲಿ ಏನು ನನ್ನ ಒಂದು ಮುಖ್ಯ ಪಾಯಿಂಟ್ ಏನು ಅಂತಂದರೆ, ಹೆಣ್ಮಕ್ಳು ತಂದೆ ತಾಯಿಗಳು ಆರಾಮಾಗಿರ್ತಾರೆ ಅಂತ ಹೇಳಿ ಆ ಒಂದು ಅಮ್ಮ ಆ ತಾಯಿ ಹೇಳಿದರು. ಸೊ ತ ಖಂಡಿತವಾಗ್ಲೂ ಇಲ್ಲ ತಾಯಿ, ಯಾವ ಅಪ್ಪ ಅಮ್ಮನೂ ಕೂಡ ಒಬ್ರು ಹೋದ ತಕ್ಷಣವೇ ನನ್ನ ಮಗಳು ಜೀವನ ಅವನು ಹೋದರೆ ಹೋದ, ಇವನು ಹೋದರೆ ಹೋದ್ಲು, ನಾವು ಇನ್ನು ಆರಾಮಾಗಿರೋಣ ಅಂತ ಹೇಳಿ ಯಾರು ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಅನ್ಕೋತಾರೆ ಕಟುಕು ಮನಸ್ಸಿರೋರು, ಕಲ್ಲು ಮನಸ್ಸಿರೋರು ಆ ಥರ ಅನ್ಕೋತಾರೆ. ತ ಅದರಲ್ಲೂ ಹೆಣ್ಮಕ್ಳು ತಂದೆ ತಾಯಿಗಳು ನನ್ನ ಮಗಳು ಜೀವನ ಈ ರೀತಿ ಆಯ್ತಲ್ಲ, ಮೊದಲನೇ ಮದುವೆನೇ ಈ ಥರ ಆಯ್ತಲ್ಲ ಅಂತ ಹೇಳಿ ತುಂಬ ಕೊರಗ್ತಾರೆ. ಅವರು ಸಾಯೋವರೆಗೂ ಆ ಕೊರಗನ್ನು ಇಟ್ಕೊಂಡಿರ್ತಾರೆ. ಅದು ನನಗೆ ತುಂಬ ಬೇಜಾರಾಯಿತು. ಹೆಣ್ಮಕ್ಳು ತಂದೆ ತಾಯಿಗಳು ಆರಾಮಾಗಿರ್ತಾರೆ, ಬೇ ಬೀದಿಗೆ ಬಂದಿರೋರೆಲ್ಲ ಗಂಡು ಮಕ್ಕಳು ತಂದೆ ತಾಯಿಗಳು ಅಂತ ಹೇಳ್ಬಿಟ್ಟು. ಅದು ಎಷ್ಟು ಜನ ಬೀದಿಗೆ ಬಂದಿದ್ದಾರೆ ಅಂತ ಹೇಳಿ ನಾನು ಗೊತ್ತಿಲ್ಲ. ಬೇಕಿದ್ರೆ ಇನ್ನೂ ಹೆಣ್ಮಕ್ಳು ತಂದೆ ತಾಯಿಗಳು ಕೊರ್ಗಿ ಕೊರ್ಗಿ ಅರ್ಧ ಜನ ಸತ್ತೋಗಿರೋರು ಕೂಡ ಇದ್ದಾರೆ ಆ ಒಂದು ಕೊರ್ಗಲ್ಲಿ. ಈಗ ನನ್ನ ಮಗಳು ಒಂಟಿ ಆದ್ಲು, ಅವಳ ಜೀವನ ಹಾಳಾಯಿತು ಅಂತ ಹೇಳಿ ಕೊರ್ಗಿ ಸತ್ತೋಗಿರೋರನ್ನ ನಾನು ನೋಡಿದ್ದೀನಿ. ಗಂಡು ಮಕ್ಕಳು ತಂದೆ ತಾಯಿಗಳನ್ನ ಆ ರೀತಿಯಾಗಿ ಆಗಿರೋದನ್ನು ನಾನು ನೋಡಿಲ್ಲ. ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಖಂಡಿತವಾಗ್ಲೂ ಇದ್ದಾರೆ. ಮಕ್ಕಳು ಭವಿಷ್ಯದ ಬಗ್ಗೆ ಕನಸು ಕಟ್ಕೊಂಡೇ ಇರೋಂಥ ತಂದೆ ತಾಯಿಗಳು ಪ್ರತಿಯೊಬ್ಬರು ಇದ್ದಾರೆ. ಈಗ ನಾವು ನಮ್ಮ ಪುಟ್ಟ ಮಕ್ಕಳು ಕ ಭವಿಷ್ಯನ ಕನಸು ಕಾಣ್ತಾನೆ ಇರ್ತೀವಿ. ಆದರೆ ದೇವ್ರಿಚ್ಛೆ ಎಲ್ಲಾದರೂ ಒಂದು ತಪ್ಪಾಗಬೇಕು ಅಂತಂದರೆ ಆಗುತ್ತೆ, ಆದರೆ ಅದನ್ನೆಲ್ಲ ಎದುರಿಸ್ಕೊಂಡು ಮುಂದೆ ನಡೀರಿ, ಜೀವನನ ಕೊನೆ ಮಾಡ್ಕೋಬೇಡಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಾಗಿತ್ತು ಅಂತಂದರೆ ಕ್ಷಮೆ ಇರಲಿ. ನಾನು ಈ ವಿಡಿಯೋ ಮಾಡೋದು ಬೇರೆ ಯಾರ್ದೋ ಒಂದು ಮನಸ್ಸಿಗೆ ನೋವಾಗಬೇಕು, ಅವರನ್ನು ಇಟ್ಕೊಂಡು ನಾನು ಚೆನ್ನಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಖಂಡಿತವಾಗ್ಲೂ ನಾನು ಮಾಡೋದಿಲ್ಲ. ನಾನು ಹೇಗೆ ನನಗೇನು ಅನಿಸುತ್ತೆ, ಈ ಒಂದು ಮಾತಿಂದ ಇನ್ಸ್ಪೈರ್ ಆಗಲಿ ಯಾರಾದ್ರೂ ಅಂಥ ಒಂದು ನಿರ್ಧಾರನ ತಗೊಳ್ಳೋರು, ಅದರಿಂದ ಬೇಜಾರು ಮಾಡ್ಕೊಳ್ಳೋರು ಏನಾದರೂ ಇತ್ತು ಅಂತಂದರೆ ಈ ವಿಡಿಯೋನ ನೋಡಿದವ್ರಿಗೆ ಅವ್ರಿಗೆ ಇನ್ಸ್ಪೈರ್ ಆಗಲಿ, ಏನೇ ಬಂದರೂ ಕೂಡ ನಾನು ಎದುರಿಸು ಮುಂದೆ ಹೋಗಬೇಕು ಅನ್ನೋ ಧೈರ್ಯ ಬರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ರೀತಿಯಾಗಿ ಮೋಟಿವೇಶನಲ್ ಒಂದು ವೀಡಿಯೋಗಳನ್ನ ಮಾಡೋದು. ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪಿತ್ತು ಅಂತಂದರೆ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋಗಳು ಏನಾದ್ರೂ ತಪ್ಪಾಗಿದ್ದರೆ ನಾನು ಅದನ್ನೆಲ್ಲ ಸರಿಪಡಿಸ್ಕೊಂಡು ವೀಡಿಯೋನ ಮಾಡ್ತೀನಿ. Thank you. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.